ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Chandrashekhar ಅಂತ. ನಾನು ಮೂಲತಃ ಬೆಂಗಳೂರಿನವನೇ. ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರೇ. ಈಗ ಪ್ರೆಸೆಂಟಾಗಿ ಆಟೋ ಓಡಿಸ್ತಾ ಇದ್ದೀನಿ. ಬರವಣಿಗೆ ಅಂದರೆ ಭಾಳ ಇಷ್ಟ. ನಮ್ಮ Sathya Prakash ಸರು ಈ ಥರ ಕಾಲ್ ಫಾರ್ ಮಾಡಿದಾಗ ಬಂದು ಈ ಒಂದು ಟೀಮ್ನಲ್ಲಿ ಸೇರಿಕೊಂಡೆ. ಸೊ ಪ್ರತಿ ವಾರವೂ ಹೊಸ ಹೊಸ ಟಾಪಿಕ್ ಜೊತೆಗೆ ನಾವು ಕತೆಗಳನ್ನ ಮಾಡೋಕ್ಕೆ ಶುರು ಮಾಡಿದ್ವಿ. ನಮ್ಮಲ್ಲಿರುವಂಥ ಸ್ಕಿಲ್ಸ್ಗಳು ಇಂಪ್ರೂವೈಸ್ ಆಗ್ತಾ ಹೋಗೋಕ್ಕೆ ಶುರುವಾಯಿತು. ಸೊ ಆ ರೀತಿ ಒಂದು ನನ್ನ ಕಥೆನೂ ಕೂಡ ಒಂದು ಸೆಲೆಕ್ಷನ್ ಆಗಿದೆ. ಇದು ಆ್ಯಕ್ಚುಲಿ ಏನಂತಂದರೆ ರಿಯಲ್ ಇನ್ಸಿಡೆಂಟ್ ಮೇಲೆ ಒಂದು ಕತೆ ಮಾಡಿದಾಗ ಅದರಲ್ಲಿ ಸೆಲೆಕ್ಷನ್ ಆಗಿರುವಂಥ ಒಂದು ಕತೆ. ಈ ಕಥೆಯ ಸಾರಾಂಶ ಏನಂತಂದರೆ, ಪ್ರತಿಯೊಬ್ಬರಲ್ಲೂ ಗುಡ್ ಮತ್ತು ಬ್ಯಾಡ್ ಪ್ರತಿಯೊಂದು ಇದ್ದೇ ಇರುತ್ತೆ. ಮತ್ತು ನಾವು ಒಂದು ಒಳ್ಳೆ ಡಿಸಿಷನ್ ತಗೊಂಡಾಗ ಮತ್ತು ಕೆಟ್ಟ ಡಿಸಿಷನ್ ತಗೊಂಡಾಗ ಅದಕ್ಕೆ ಬಲಬಲಗಳು ಹೇಗೆ ಸಿಗಬೇಕು ಹಾಗೆ ಸಿಗುತ್ತೆ ಅನ್ನೋಂಥದ್ರ ಮೇಲೆ ನಡೆಯುವಂಥ ಒಂದು ಸಣ್ಣ ಕತೆ. ಇದರಲ್ಲಿ ಯೋಗಿ ಅಂತ ಆಟೋ ಚಾಲಕ, ನಾರ್ಮಲಾಗಿ ಒಂದು ಮಿಡಿಲ್ ಕ್ಲಾಸ್ ಹುಡುಗ. ಅವನು ಫೈನಾನ್ಷಿಯಲಾಗಿ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇರ್ತಾನೆ. ಫೈನಾನ್ಸ್ ತೊಗೊಂಡಿರ್ತಾನೆ. 2 ತಿಂಗಳಾದರೂ ಅವನಿಗೆ ಫೈನಾನ್ಸರ್ಗೆ ಇಂಟ್ರೆಸ್ಟ್ ಅಮೌಂಟ್ ಕೊಟ್ಟಿರೋದಿಲ್ಲ. ನಾಳೆ ಡೇಟ್ ಇರುತ್ತೆ, 2 ತಿಂಗಳು ಸೇರಿಸಿ ಕೊಡಬೇಕಾಗಿರುತ್ತೆ. ಇವತ್ತಿನ ದಿನ ಅವರು ರಿಮೈಂಡ್ ಮಾಡೋದಕ್ಕೋಸ್ಕರ ಒಂದು ಕಾಲ್ ಮಾಡ್ತಾರೆ. ಆಟೋ ಓಡಿಸ್ತಾ ಇದ್ದಾನೆ, ಅದೇ ಚಿಂತೆ ಇದೆ. 20,000 ರೂಪಾಯಿ ಅವ್ನಿಗೆ ಪೇ ಮಾಡೋಕ್ಕಾಗಿತ್ತೆ. ಬಟ್ ಅವ್ರಂತ ಬರೀ 12,500 ಅಕೌಂಟಲ್ಲಿರುತ್ತೆ. ಏನು ಮಾಡೋದು? ಈಗ ಕಾಲ್ ಬರುತ್ತೆ. ಸೊ ನೆನೆಸ್ಕೊಳ್ತಾ ಇದ್ದಂಗೆ, ಓ ಹೇಗಾರ ಮಾಡಿ ಇವ್ರಿಗೆ ಹೇಳಬೇಕು, ಇನ್ನೊಂದು 2 ದಿವಸ ಟೈಮ್ ತೊಗೋಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಅಂದ್ಕೊಳ್ತಾ ಇದ್ದಂಗೆ ಕಾಲ್ ಪಿಕ್ ಮಾಡಿಬಿಟ್ಟು, ಹಾಂ ಯೋಗಿ ನಾಳೆ ಡೇಟ್ ಇದೆ, ರೆಡಿ ಇದೆ ತಾನೆ ಅಮೌಂಟು? ಹಾಂ ಸರ್ ರೆಡಿ ಇದೆ, ಕೊಟ್ಬಿಡ್ತೀನಿ ಅಂತಾನೆ. ಛೇ, ಟೈಮ್ ತೊಗೊಳ್ಳೋಣ ಅಂದ್ಕೊಂಡವನು ಹ್ಞೂ ಅಂತ ಹೇಳ್ಬಿಟ್ನಲ್ಲ ಅಂತ, ಆಯ್ತು ಸರ್ ನಾಳೆ ಮಾಡ್ಕೊಡ್ತೀನಿ ಅಂತೇಳಿ ಕಾಲ್ ಕಟ್ ಮಾಡ್ತಾನೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ಅವನಿಗೆ ಡ್ಯೂಟಿ ಬೀಳೋಕ್ಕೆ ಶುರುವಾಗುತ್ತೆ. ರ್ಯಾಪಿಡೋದಲ್ಲಿ ಒಂದು ಟ್ರಿಪ್ ಅಸೆಂಬಲ್ ಆಗುತ್ತೆ. ಸೊ ಅಕ್ಸೆಪ್ಟ್ ಮಾಡಿಬಿಟ್ಟು ಲೊಕೇಶನ್ಗೆ ಹೋಗ್ತಾನೆ. ಲೊಕೇಶನ್ಗೆ ಹೋದಾಗ ಒಂದು ಹಾಸ್ಪಿಟಲ್ ಆಗಿರುತ್ತೆ. ಆ ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲ್ ಮುಂದೆ ಬಂದು ಲೊಕೇಶನ್ನಲ್ಲಿ ಕಸ್ಟಮರ್ ಕಾಲ್ ಮಾಡ್ತಾನೆ. ಕಸ್ಟಮರು ಹಿಂದಿನಲ್ಲಿ ಮಾತಾಡ್ತಾರೆ, ನಾನು ಬರ್ತೀನಿ, ಹಾಸ್ಪಿಟ್ಲ್ ಒಳಗಡೆ ಇದ್ದೀನಿ, ನಿಮ್ಮದು ಪೇಮೆಂಟ್ ಏನಿದೆ ಒಂದು 200 ರುಪೀಸ್ ಆಗಿದೆ, ನಿಮಗೊಂದು 200 ರುಪೀಸ್ ಕಳಿಸ್ತೀನಿ, ಸೊ ನೀವು ಅದನ್ನ ಇಟ್ಕೊಳ್ಳಿ, ನಮ್ಮ ಡಾಕ್ಟ್ರ್ ಕಳಿಸ್ಬೇಕಾಗಿದೆ, ಇವಾಗ ನಿಮ್ಗೊಂದು ಸ್ವಲ್ಪ ಅಮೌಂಟ್ ಎಕ್ಸ್ಟ್ರಾ ಕಳಿಸ್ತಾ ಇದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು 12,500 ರೂಪಾಯಿ ಅಮೌಂಟ್ ಕಳಿಸ್ತಾರೆ. ಅವ್ನಿಗೆ ಆಶ್ಚರ್ಯ ಆಗುತ್ತೆ, ಏನಿದು 12,500 ಅಮೌಂಟ್ ಕಳಿಸ್ತಿದ್ದಾಳೆ, 400 ರೂಪಾಯಿ ಕಳಿಸ್ತೀನಿ ಅಂದರು. ಸರಿ ಸರಿ, ನಿಮ್ಮ ಹತ್ರ ಗೂಗಲ್ ಪೇ ಇದೆ ಅಲ್ವಾ, ನಂದು ಅಕೌಂಟ್ ಪ್ರಾಬ್ಲಮ್ ಆಗಿದೆ, ನನಗೆ ಒಂದು ಫಸ್ಟ್ ಒಂದು 5,000 ಕಳಿಸಿ, ನಾನು ಡಾಕ್ಟ್ರಿಗೆ ಕೊಟ್ಬಿಟ್ಟು ನಾನು ಕೆಳಗಡೆ ಬರ್ತೀನಿ, ನಮ್ಮ ಫಾದರ್ನ ಕರ್ಕೊಂಡು ಅಂತ ಅವನು ಹೇಳ್ತಾನೆ. ಸೊ ಇವನು ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಸರಿ ಅವರು ಟೈಮ್ ಕೊಡೋದಿಲ್ಲ, ಗೂಗಲ್ ಪೇ ಓಪನ್ ಮಾಡು ಅಂತಾನೆ. ಗೂಗಲ್ ಪೇ ಓಪನ್ ಮಾಡ್ತಾನೆ, ಅಮೌಂಟ್ 5,000 ಹಾಕು ಅಂತ ಹೇಳ್ತಾನೆ. ಸೆಂಡ್ ಮಾಡ್ತಾನೆ. ಅಮೌಂಟ್ ಸೆಂಡ್ ಆಗಿದ ತಕ್ಷಣ ಟಕ್ ಅಂತ ಕಟ್ ಮಾಡಿದ್ರೆ ಇನ್ನು ರಿಮೈನಿಂಗ್ ಬ್ಯಾಲೆನ್ಸ್ 7,500 ಇದೆ ಅಂತ ಬರುತ್ತೆ. ಮತ್ತು ಅಮೌಂಟು ಅವನು 12,500 ಕೊಟ್ಟಿದ್ದು, ನಂದು 12,000 25,000 ಆಗಬೇಕಲ್ಲ, ಎಲ್ಲಾಯ್ತು ದುಡ್ಡು ಅಂತ ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ ಅಲ್ಲಿ ಅಮೌಂಟ್ ಬಂದೇ ಇರೋದಿಲ್ಲ. ಇವನಿಗೆ ಆಕಾಶನ ತಲೆ ಮೇಲೆ ಬಿದ್ದಂಗೆ ಫೀಲ್ ಆಗುತ್ತೆ. ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಫುಲ್ ಟೆನ್ಷನ್ ಆಗ್ತಾಯಿದೆ. ಕಸ್ಟಮರ್ ಕಾಲ್ ಮಾಡಿದ್ರೆ ಕಾಲ್ ಸ್ವಿಚ್ ಆಫ್, ಕಾಲು ಪಿಕ್ ಮಾಡೋದಿಲ್ಲ, ಸ್ವಿಚ್ ಆಫ್ ಆಗಿಬಿಡುತ್ತೆ. ಸೊ ಕಸ್ಟಮರ್ ಕೇರ್ ಮಾಡೋಣ ಅಂತ, ಕಸ್ಟಮರ್ ಕೇರ್ ಕಾಲ್ ಮಾಡೋಣ ಅಂತಂದರೆ ಅಲ್ಲಿ 108 ಆಪ್ಷನ್ಸು, ಆಪ್ಷನ್ 1 ಒತ್ತಿ, 2 ಒತ್ತಿ, 3 ಒತ್ತಿ, ಅವ್ನಿಗೆ ಇನ್ನೂ ತಲೆ ಕೆಟ್ಟೋಗುತ್ತೆ. ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿರೋಂಥ ಒಂದು ವಿಡಿಯೋ, ಇನ್ ಕೇಸ್ ಈ ಥರ ಅಮೌಂಟ್ ಏನೇನೋ ಫ್ರಾಡ್ ಆದರೆ ನೀವು 1930ಗೆ ಕಾಲ್ ಮಾಡಿದ್ರೆ ನಿಮಗೆ ಸಹಾಯ ಸಿಗುತ್ತೆ ಅಂತ ಅವ್ರಿಗೆ ಓದಿದಂಥ ಒಂದು ನೆನಪಾಗುತ್ತೆ. ಇಮಿಡಿಯೇಟು 1930ಗೆ ಕಾಲ್ ಮಾಡ್ತಾನೆ, ನಡೆದ ವಿಚಾರಗಳನ್ನ ಅವನು ರಿಪೋರ್ಟ್ ಮಾಡ್ತಾನೆ. ಸೊ ಅಲ್ಲಿ ಸೈಬರ್ ಕ್ರೈಮ್ ಅವರು ಈ ಥರ ನೀವು ಮಾಡಬಾರ್ದು ಅಂತ ನಾವು ಎಷ್ಟೇ ಮುನ್ನೆಚ್ಚರಿಕೆ ವೀಡಿಯೋಗಳು ಮಾಡಿದ್ರು, ನಾನು ಎಷ್ಟೇ ಇದು ಮಾಡಿದ್ರು ನೀವು ಯಾರೂ ಎಚ್ಚೆತ್ಕೊಳ್ಳೋದಿಲ್ಲ, ಏನಕ್ಕೆ ಹಿಂಗೆ ಮಾಡಿದ್ರಿ, ಸರಿ ನಮಗೊಂದು 2 to 3 days working days time ಬೇಕಾಗುತ್ತೆ, ನೋಡೋಣ ನಿಮ್ಮ ಟೈಮ್ ಚೆನ್ನಾಗಿದ್ರೆ ಬಂದೇ ಬರುತ್ತೆ ಸರ್, ತುಂಬ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ತುಂಬ ಕಷ್ಟ ಇದ್ದೀನಿ, ದಯವಿಟ್ಟು ಮಾಡಿಕೊಡಿ ಅಂತ ಅವನು ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಬಟ್ ಪೊಲೀಸರು ಏನು ತಾನೇ ಮಾಡೋಕ್ಕಾಗುತ್ತೆ, ಅವರು ನಮ್ಮ ಕೆಲಸ ನಾವು ಮಾಡ್ತೀವಪ್ಪ, ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತೇಳಿ ಕಾಲ್ ಕಟ್ಟಾಗುತ್ತೆ. ಅಷ್ಟರಲ್ಲಿ ಮತ್ತೆ ಡ್ಯೂಟಿ ಬೀಳೋಕ್ಕೆ ಶುರುವಾಗುತ್ತೆ. ಇವನು ಟೆನ್ಷನ್ ಆಗ್ತಾನೆ, ಇಲ್ಲಿ ನಮ್ಮ ಸಮಸ್ಯೆನೇ ಬಗೆಹರಿದಿಲ್ಲ, ಅಷ್ಟೆಲ್ಲ ನಾನು ಕಂಪ್ಲೇಂಟೆಲ್ಲ ಹಾಕಿದ್ದೀನಿ, ಅವ್ರು ಕಾಲು ಮಾಡಿಲ್ಲ, ಅಷ್ಟೇ ಡ್ಯೂಟಿ ಬೀಳ್ತಿದ್ದಲ್ಲ ಅಂತ ಆಫ್ಲೈನ್ಗೆ ಹೋಗ್ತಾನೆ. ಸೊ ಕಸ್ಟಮರ್ ಕೇರಿಂದ ಕಾಲ್ ಬರುತ್ತೆ. ಸೊ ಮತ್ತೆ ರಿಪೀಟ್ ಮಾಡ್ತಾನೆ, ಈ ಥರ ಸಮಸ್ಯೆ ಆಗಿದೆ, ನನ್ನ ಈ ಥರ ಕಸ್ಟಮರ್ ಕಾಲ್ ಮಾಡಿದ್ರು, ಅಮೌಂಟ್ ಕಳಿಸ್ಬಿಡಿ, ಈ ಥರ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಮಾಡು. ಸರ್ ಈ ಥರ ಎಲ್ಲ ನಮ್ಮ ಇದರಲ್ಲಿ ಯಾವುದೇ ಥರ ಆಪ್ಷನ್ಸ್ ಇಲ್ಲ, ನೀವು ಮಾಡಿರೋದು ಇದು ಆ್ಯಕ್ಚುಲಿ ನಿಮ್ಮ ತಪ್ಪು ಅಂತ ಅವ್ರು ಕೈ ಎತ್ಬಿಡ್ತಾರೆ. ಬಟ್ ನಾವು ಏನೋ ಟ್ರೈ ಮಾಡ್ತೀವಿ ಅಂತಾರೆ, ಬಟ್ ಅವರು ಕಾಲ್ ಮಾಡ್ತಾರೆ, ಕಸ್ಟಮರ್ ನಂಬರ್ ಸ್ವಿಚ್ ಆಫ್ ಆಗಿರುತ್ತೆ. ಸೊ ಈಗ ಮತ್ತೆ ಯೋಗಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಸರಿ ಬಂದು ಒಂದು ಕಡೆ ಸೈಡ್ಗೆ ಹಾಕ್ಕೊಳ್ತಾನೆ. ತಿರುಗಿ ನೋಡಿದ್ರೆ ಬಾರ್ ಇರುತ್ತೆ, ಬಾರ್ಗೆ ಹೋಗೋಣ ಎಣ್ಣೆ ಹೊಡೆಯೋಣ ಅನಿಸುತ್ತೆ. ಬೇಡ ಬೇಡ, ಇವಾಗ ಏನೋ ಟೆನ್ಷನಲ್ಲಿ ಎಣ್ಣೆ ಎಲ್ಲ ಹೊಡೆದ್ರೆ ಇನ್ನೂ ಕೆಲಸ ಕೆಟ್ಟೋಗುತ್ತೆ ಅಂತ ಯೋಚನೆ ಮಾಡ್ತಾನೆ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಅಲ್ಲಿಂದ ಬಾರ್ ಒಳಗಡೆಯಿಂದ 3 ಜನ ಎಣ್ಣೆ ಹೊಡ್ಕೊಂಡು ಟೈಟಾಗಿ ಬರ್ತಾರೆ. ಗುರು ಗಿರಿನಗರ ಬರ್ತೀರಾ? ಇಲ್ಲ ಗುರು ನಾನು ಬರೋಲ್ಲ ಅಂತ. 100 ರೂಪಾಯಿ ಕೊಡ್ತೀವಿ ಬಾ ಗುರು, ಇಲ್ಲೇ ತಾನೆ ಹತ್ರ ಬಂದ್ಬಿಡಿ ಅಂತ. ಸರಿ ಇಲ್ಲ ಬರಲ್ಲ, ನಂಗೆ ಯಾವುದೋ ಬೇಜಾರಲ್ಲಿದ್ದೀನಿ ಅಂತ. ಸರಿ ಅವರು ಮುಂದೆ ಹೋಗ್ತಿರ್ತಾರೆ. ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿಕೊಂಡು ಇದೇ ಥರ ಬೇಜಾರಲ್ಲಿ ಎಷ್ಟು ಕೂತ್ಕೊಳ್ಳೋಗುತ್ತೆ, ಅಟ್ಲೀಸ್ಟ್ ದುಡಿತಾ ಇದ್ರೆ ಏನಾದ್ರು ಒಂದು ಮಾಡ್ಬೋದು, ಯೋಚನೆ ಮಾಡೋಣ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ಹಿಂದೆ ತಿರುಗಿ ಸರ್ ಬನ್ನಿ ಅಂತ ಕೂತ್ಕೊಳ್ತಾರೆ. ಟ್ರಿಪ್ ಸ್ಟಾರ್ಟ್ ಆಗುತ್ತೆ. ಆಟೋದಲ್ಲಿ ಮತ್ತೆ ಹೋಗ್ತಾ ಇರ್ತಾನೆ. ನೂರಾರು ಯೋಚನೆ. ಅಷ್ಟರಲ್ಲಿ ಹಿಂದೆ ಹೋಗ್ತಿರೋ ಕಸ್ಟಮರ್ಸ್ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಬೆಳಿಗ್ಗೆ ಮಗ ನಂದು 12,000 ಹೋಯ್ತು, ನಂದು 5,000 ಹೋಯ್ತು, ನಂದು 3,000 ಹೋಯ್ತು ಅಂತ. ಏನಕ್ಕಂದರೆ ಅವರು ಬೆಳಿಗ್ಗೆ ಒಂದು ಇಸ್ಪೀಟ್ ಆಟದಲ್ಲಿ ಆಡಿ ಎಲ್ಲ ಸೋತಿರುವಂಥ ಒಂದು ಗ್ಯಾಂಗ್ ಇರುತ್ತೆ. ಅವರು ಮತ್ತೆ ಇನ್ನೊಂದು ಸರಿ ಸೆಕೆಂಡ್ ರೌಂಡ್ಗೆ ಹೋಗೋಣ ಅಂತ ಎಲ್ಲರೂ ನಿರ್ಧಾರ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಮತ್ತೆ ಕಸ್ಟಮರ್ ಕೇರಿಂದ ಕಾಲ್ ಬರುತ್ತೆ ಯೋಗಿಗೆ. ನೋಡಿ ಅವ್ರದ್ದು ನಾವು ID ಎಲ್ಲ ಬ್ಲಾಕ್ ಮಾಡಿದ್ದೀವಿ, ಬಟ್ ನಾವು 1930ಗೆ ಕಂಪ್ಲೇಂಟ್ ರೈಸ್ ಮಾಡಿದ್ದೀವಿ, ನಿಮ್ಗೇನಾದ್ರು ಅಮೌಂಟ್ ಸಿಗೋ ಚಾನ್ಸಸ್ ಕಮ್ಮಿ ಇದೆ, ಬಟ್ ಸಿಕ್ಕಿದ್ರೆ ನಿಮ್ಮ ಲಕ್ಕು, ಬಟ್ ಇನ್ನೊಂದ್ಸರಿ ಈ ಥರ ಎಲ್ಲ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳಿ ಮತ್ತೆ ಇದನ್ನ ಹೇಳೋದಕ್ಕೆ ಇವ್ರು ಕಾಲ್ ಮಾಡಿದ್ರ ಅಂತ ಬೇಸರದ ಹೇಳ್ತಾನೆ. ಅಲ್ಲಿ ಅಷ್ಟರಲ್ಲಿ ಕಸ್ಟಮರು ಏನಾಯ್ತು ಸರ್ ಅಂತ. ಸರ್ ಈ ಥರ ಆಯಿತು, ಈ ಥರ ಅಮೌಂಟ್ ಈ ಥರ ಫ್ರಾಡ್ಸ್ ಇದ್ದಾರೆ ನೋಡಿ ಸರ್, ನಾನು ಆ್ಯಕ್ಚುಲಿ ಈ ಥರ ವೀಡಿಯೋ ಮಾಡಿಬಿಟ್ಟು ಎಲ್ಲರಿಗೂ ಅಪ್ಲೋಡ್ ಮಾಡಿ ಎಷ್ಟೇ ಹೇಳಿದ್ರು ಜನ ಇದಾಗಲ್ಲ ನೋಡಿ, ನಾನೇ ಎಷ್ಟು ವೀಡಿಯೋ ನೋಡ್ತೀವಿ, ಎಷ್ಟು ತಿಳ್ಕೊಂಡಿದ್ದೀವಿ ಅಂತ ನಾವು ಅನ್ಕೊತಾ ಇರ್ತೀವಿ, ಬಟ್ ಆದ್ರೂ ಎಲ್ಲೋ ಒಂದು ಕಡೆ ಯಾಮಾರ್ಬಿಟ್ಟೆ ಅಂತ. ಸರಿ ಆಯಿತು ಬನ್ನಿ, ನಮ್ಮದು ಬೆಳಗ್ಗೆ ಎಲ್ಲ ಹೋಗಿದೆ, ಇಸ್ಪೀಟ್ ಆಡ್ತೀರಾ ಅಂತ. ಹ್ಞೂ ಆಡ್ತೀನಿ. ಸರಿ ಬನ್ನಿ ಒಂದು ಟ್ರೈ ಮಾಡಿ ನೋಡೋಣ, ಲಕ್ ಚೆನ್ನಾಗಿದ್ರೆ ಎಲ್ಲ ವಾಪಸ್ ರಿಕವರ್ ಮಾಡ್ಬೋದು ಅಂತಾನೆ. ಸರಿ ಅಂತ ಕೂತ್ಕೋತಾರೆ. ಬ್ಯಾಕ್ಗ್ರೌಂಡಲ್ಲಿ ಎಕ್ಕ ರಾಜಾರಾಣಿ ನಿನ್ನ ಕೈಯೊಳಗೆ ಸಾಂಗ್ ಪ್ಲೇ ಆಗ್ತಾ ಇರುತ್ತೆ. ಇವನು ಆಡಿದ ಆಟ ಎಲ್ಲ ಪಾಸ್ ಆಗ್ತಾ ಇರುತ್ತೆ. 19,000 ದುಡ್ಡಾಗ್ಬಿಡುತ್ತೆ. ಇನ್ನು 1,000 ಬೇಕು. ಮನಸ್ಸು ಒಂದು ಕಡೆ ಎದ್ದೋಗ್ಬಿಡೋಣ ಸಾಕು, ಒಂದೊಂದು ಸಾವಿರ ಬೇಕಾದ್ರೆ ದುಡ್ಕೊಂಬಿಡೋಣ ಅಂತ ಒಂದು ಕಡೆ, ಇನ್ನೊಂದು ಕಡೆ ಇನ್ನೊಂದು 1,000 ಇನ್ನೊಂದು ಏಟು ಹೊಡೆದ್ಬಿಟ್ರೆ ಪಾಸ್ ಆಗಿಬಿಡುತ್ತೆ, 20,000 ಮಾಡ್ಕೊಂಡು ಎದ್ದೋಗ್ಬಿಡೋಣ ಅಂತ. ಅಷ್ಟರಲ್ಲಿ ಒಬ್ಬ ಕಾಲ್ ಬರುತ್ತೆ, ಹೊರಗಡೆ ಹೋಗಿ ಮಾತಾಡ್ಕೊಂಡು ಹೊರಗಡೆ ಹೋಗ್ತಾನೆ, ಡೋರ್ ಲಾಕ್ ಆಗಿರುತ್ತೆ. ಮತ್ತು ಇನ್ನೇನು ಇವನ ಕೈಗೆ ಬಂತು, ಇಸ್ಪೀಟ್ ಕಟ್ ಮಾಡಿಬಿಟ್ಟು ಹುಕುಮ್ ಹೇಳ್ತಾನೆ, ಮತ್ತು ಡೋರು ನಾಕ್ ಆಗುತ್ತೆ. ಒಬ್ಬ ಹೋಗಿ ಓಪನ್ ಮಾಡಿದ್ರೆ ಅಲ್ಲಿಂದ CCB crime ಅವರು ಎಂಟ್ರಿ ಕೊಡ್ತಾರೆ, ಎಲ್ಲರನ್ನೂ ಲಾಕ್ ಮಾಡಿಬಿಡ್ತಾರೆ. ಸೊ ಇವನಿಗೆ ಫುಲ್ ಶಾಕು. ಇವಾಗ ಜೈಲಿಗೆ ಹೋಗ್ತೀರಾ ಇಲ್ಲ ಎಲ್ಲ ಬಿಟ್ಟು ಹೋಗ್ತೀರಾ ಅಂದಾಗ ಇವ್ರು ಏನೂ ಮಾಡೋಕ್ಕಾಗಲ್ಲ. ಜೋಬಲ್ಲಿರೋ ದುಡ್ಡೆಲ್ಲ ಇವ್ನು ಗೆದ್ದಿದ್ದು 19,000 ರೂಪಾಯಿನೂ ಕೊಟ್ಟು, ಜೊತೆ ಕೈಯಲ್ಲಿದ್ದಿದ್ದ ಅಕೌಂಟಲ್ಲಿದ್ದ 7,000 ರೂಪಾಯಿನೂ ಕೊಟ್ಬಿಟ್ಟು, ನಮಸ್ಕಾರ ಸರ್, ಎಲ್ಲೂ ಕಳಿಸ್ಬೇಡಿ, ನಾನು ಜೈಲಿಗೆ ನಾನು ದುಡಿಬೇಕು ಅಂತ ಹೇಳ್ಬಿಟ್ಟು ಆಚೆ ಬರ್ತಾನೆ. ಏನಪ್ಪ ಶಿವ ಹಿಂಗಾಯ್ತು ಅಂತ ಬಂದು ಆಟೋದಲ್ಲಿ ಮತ್ತೆ ಕೂತ್ಕೊಳ್ತಾನೆ. ಬ್ಯಾಡ್ ಟೈಮ್ ಬಂದರೆ ಹಿಂಗೆ back to back back to back ಇದೇ ಥರ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತ ಬಂದು ಹಿಂದೆಗಡೆ ಪ್ಯಾಸೆಂಜರ್ ಸೀಟಲ್ಲಿ ಕೂತ್ಕೊಳ್ತಾನೆ. ಒಂದು ಸಿಗರೆಟ್ ಬ್ಯಾಕ್ ಟು ಬ್ಯಾಕ್ ಸೇರ್ತಾನೆ. ಹಿಂದೆಯಿಂದ ಗಾಡಿಗಳೆಲ್ಲ ಹಾರನ್ ಹೊಡಿತಾ ಇರ್ತಾರೆ ರೀ, ನಿಂತಿರೋ ಗಾಡಿಗಳು ಹಿಂದೆ ಬಂದು ನಿಂತ್ಕೊಂಡು ಹಾರನ್ ಹೊಡಿತಾರೆ, ಗೊತ್ತಾಗಲ್ವೇನ್ರಿ ಅಂತೆಲ್ಲ ಎಲ್ಲರ ಮೇಲೆ ರೇಗಕ್ಕೆ ಶುರು ಮಾಡ್ತಾನೆ. ಏನಕ್ಕಂದ್ರೆ ಅಷ್ಟು ಫ್ರಸ್ಟ್ರೇಷನಲ್ಲಿ ಇದು ಮಾಡ್ತಾ ಇರ್ತಾನೆ ನಾನು.
ಸೊ ನೆಕ್ಸ್ಟು ಹಿಂದಗಡೆ ಯಾವುದೋ ಕಡೆ ತಿರುಗಿದ ಯಾವುದೋ ಒಂದು ಕವರ್ ಕಾಣಿಸ್ತಲ್ಲ ಅಂತ ನೋಡ್ತಾನೆ. ನೋಡಿದ್ರೆ ಅದು ಆ್ಯಕ್ಚುಲಿ ಒಂದು ಜ್ಯುವೆಲ್ರಿ ಶಾಪ್ದು ಒಂದು ಕವರ್ ಇರುತ್ತೆ. ಓಪನ್ ಮಾಡಿ ನೋಡಿದ್ರೆ ಒಂದು ಜ್ಯುವೆಲ್ರಿ ಬಾಕ್ಸು, ಅದರೊಳಗಡೆ ಒಂದು ಗೋಲ್ಡ್ ಚೈನ್ ಇದೆ. ಇವನಿಗೆ ಲಡ್ಡು ಬಂದು ಬಾಯಿಗೆ ಬಿತ್ತ ಅನ್ನೋ ಥರ ಒಂದು ಥಾಟ್ ಮೈಂಡಲ್ಲಿ. ಸೊ ಈಗೇನು ಮಾಡೋದು, ಇದನ್ನ ಎತ್ಕೊಂಡು ಹೋಗ್ಬಿಡೋಣ, ಮುತ್ತೂಟಲ್ಲೋ ಅಥವಾ ಏನೋ ಒಂದು ಇದ್ರ ಫೈನಾನ್ಸಲ್ಲಿ ಸೆಟ್ ಅಂಗಡಿಯಲ್ಲಿ ಅಡ ಇಟ್ಬಿಡೋಣ, ಅಕೌಂಟು ಸರಿ ಬಡ್ಡಿ ಕಟ್ಬಿಡೋಣ, ಬೇಡ ಬೇಡ ಸಾಲನೇ ಫುಲ್ ತೀರ್ಸ್ಕೊಡೋಣ. ಸೊ ಈ ಥರ ಎಲ್ಲ ತಲೆಯಲ್ಲಿ ಓಡ್ತಾ ಇದೆ. ಅವ್ನು ಇನ್ನೊಂದು ಕಡೆ ಓ ಇಲ್ಲ ಇಲ್ಲ, ಕಸ್ಟಮರ್ ಯಾರೋ ಮಾಡ್ತಿದ್ದಾರೆ, ಒಂದು ಕಸದ ಬರ್ಕೆ ಮಾಡಿದ್ರೇ ಕಂಪ್ಲೇಂಟ್ ಮಾಡಿಬಿಟ್ಟು ಇದು ಮಾಡ್ತಾರೆ, ಕಸ್ಟಮರ್ ಕೇರಿಂದ ಇದು ಮಾಡ್ತಾರೆ, ಇದು ಪಕ್ಕ ಪೊಲೀಸ್ ಕೇಸ್ ಆಯಿತು, ಮತ್ತೆ ಎತ್ಕೊಂಡೋಗಿ ನನ್ನ ಒಳಗೆ ಹಾಕಿದ್ರೆ ಅದೊಂದು ಕ್ಲಿಪ್ ಶಾಟ್ ಬರುತ್ತೆ, ಕರ್ಕೊಂಡು ಹೋಗೋದು JCಗೆ ಹಾಕೋದು, ಇದೆಲ್ಲ ಸೆಟ್ ಆಗಲ್ಲ. ಇವಾಗ ಹೋಗಿರೋದು ದುಡ್ಡು ಹೋಗಿದೆ, ಆಮೇಲೆ ಮಾನವ ಮರ್ಯಾದೆನೂ ಹೊರ್ಟೋಗುತ್ತೆ. ಅಟ್ಲೀಸ್ಟ್ ಮಾನವ ಮರ್ಯಾದೆ ಇದ್ದರೆ ಜೀವನದಲ್ಲಿ ಹೆಂಗೋಗಿ ಬದುಕು, ಗಂಜಿ ಕುಡಿದಾರೋ ಬದುಕೋಬೋದು ಅಂತ ಫೀಲ್ ಮಾಡ್ಕೋತಾನೆ. ಸರಿ, ಇವನಿಗೆ ಒಂದು ನೆನೆಸ್ಕೊಳ್ತಾನೆ, ರೀಕಾಲ್ ಮಾಡ್ಕೊಳ್ತಾನೆ, ಎಲ್ಲಿ ಹೆಂಗೆ ಬಂತಿದ್ದು ಅಂತ. ಈ ಹಾಸ್ಪಿಟಲ್ಗೆ ದುಡ್ಡು ಕಳ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ವಯಸ್ಸಾಗಿದ್ದೊಂದು ಅಜ್ಜ ಅಜ್ಜಿನ ಜಯನಗರದಿಂದ ಆ್ಯಕ್ಚುಲಿ ಕರ್ಕೊಬಂದು ಶ್ರೀನಗರಕ್ಕೆ ಬಿಟ್ಟಿರ್ತಾನೆ. ಸೊ ಓ ನೆನಪಾಗುತ್ತೆ. ಸೊ ಶ್ರೀನಗರ ಆ ಮನೆ, ಪಾಪ ಅವ್ರು ಎಷ್ಟು ಕಷ್ಟದಲ್ಲಿ ನಾನು 10,000 ಕಳ್ಕೊಂಡು ನಾನೇ ಇಷ್ಟು ನೋವು ಅನುಭವಿಸ್ತಾ ಇದ್ದೀನಿ, ಇವಾಗ ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡಿರ್ತಾರೆ, ಅವ್ರು ಇಷ್ಟು ನೋವು ಅನ್ಬೇಕು, ಆ ಶಾಪ ನನಗೆ ಬೇಡ ಅಂತ ಸೀದಾ ಮನೆ ಹತ್ರ ಹೋಗ್ತಾನೆ. ಆಗ ತಾನೆ ಮನೆಯಲ್ಲಿ ವಸ್ತು ಬಿಟ್ಟೋಗಿರೋದು ನೋಡ್ಕೊಂಡು ಅಜ್ಜ ತಾತ ತುಂಬ ಗಾಬರಿ ಆಗಿರ್ತಾನೆ. ಮಗನಿಗೆಲ್ಲ ಕಾಲ್ ಮಾಡ್ತಾ ಇರ್ತಾರೆ, ಏನು ಮಾಡಬೇಕು ಅಂತ ಡಿಸ್ಕಷನ್ ಮಾಡ್ತಾ ಇರ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ರೋಗಿದ್ ನೋಡಿದ್ದು ಭಾಳ ಖುಷಿ ಆಗುತ್ತೆ. ನೋಡಪ್ಪ ನಿಮ್ಮ ಆಟೋದಲ್ಲಿ ನಾನು ಬಿಟ್ಬಿಟ್ಟಿದ್ದೆ ಸರ್, ಅದಕ್ಕೋಸ್ಕರ ನಾನು ಬಂದೆ, ನಾನು ಈಗ ನೋಡ್ಕೊಂಡೆ, ಸದ್ಯ ಯಾರು ಕಸ್ಟಮರ್ಸ್ ಯಾರು ನೋಡಲಿಲ್ಲ ಅನ್ಸುತ್ತೆ, ನೋಡಿ ತೊಗೊಂಡೋಗಿದ್ರೆ ನನ್ನ ಮೇಲೆ ತುಂಬ ರಾಂಗ್ ಅಲಿಗೇಷನ್ಸ್ ಆಗ್ತಾಯಿತ್ತು. ತೊಗೊಳ್ಳಿ ಸರ್, ನಿಮ್ಮ ಬಸ್ ಕರೆಕ್ಟಾಗಿದೆ ನೋಡ್ಕೊಳ್ಳಿ, ಒಂದೇನಾ ಅಂತ. ಹ್ಞೂ ಕರೆಕ್ಟಾಗಿದೆ ಅಪ್ಪ ತೊಗೊಳಪ್ಪ ಅಂತ ತಾತ ಬಂದ್ಬಿಟ್ಟು ಖುಷಿ ಖುಷಿ ಆಗ್ಬಿಟ್ಟು 500 ರೂಪಾಯಿ ನೋಡಿ ಕೊಡೋ ಬರ್ತಾರೆ. ಇಲ್ಲ ಇಲ್ಲ ಬೇಡ, ನಾನು ಕೊಡಬೇಕು ಅನ್ನಿಸ್ತು, ನೀವು ಕಷ್ಟಪಟ್ಟಿರೋದು ನೀವು ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಡೋಕೆ ಬಂದ್ರೆ ಬೇಡ ಅಂತ ಬಂದ್ಬಿಟ್ಟು ಕೂತ್ಕೋತಾನೆ. ಆಟೋದಲ್ಲಿ ಬಂದು ಸ್ಟಾರ್ಟ್ ಮಾಡ್ತಾ ಇರ್ತಾನೆ ಗಾಡಿ. ಆಗ ಅನ್ಸುತ್ತೆ, ಛೇ ಈ ಕಷ್ಟದಲ್ಲಿ ಒಂದು 500 ರೂಪಾಯಿ ಏನಾದ್ರು ತೊಗೋಬೇಕಾಗಿತ್ತು, ಬೇಡ ಅಂದ್ಬಿಟ್ನಲ್ಲ, ಛೇ ನಾನು ಯಾವಾಗೂ ಹಿಂಗೆ ಬರೋದನ್ನು ಬೇಡ ಅಂದ್ಬಿಡ್ತೀನಿ, ಆಮೇಲೆ ಓಡಾಡ್ತೀನಿ ಅಂತ ಮನಸ್ಸಲ್ಲಿ ತುಂಬ ಕಷ್ಟಪಡ್ತಾನೆ. ಸರಿ ಸ್ವಲ್ಪ ಮುಂದೆ ಬರ್ತಾರೆ, ಸರಿ ನಡೆಯೋದು ನಡೀಲಿ ಎಲ್ಲ ಶಿವಾರ್ಪಣ ವಸ್ತು ಅಂತ ಮುಂದೆ ಬಂದಿದ ತಕ್ಷಣ ಕಾಲ್ ಬರುತ್ತೆ. ಯಾರು ಅಂತ ಪಿಕ್ ಮಾಡಿದ್ರೆ ತಾತ ಅವ್ರ ಮಗ ಆಗಿರ್ತಾನೆ. ಅವರು ಆ್ಯಕ್ಚುಲಿ ವೆಲ್ ಸೆಟಲ್ಡ್, ಒಳ್ಳೆ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಒಳ್ಳೆ ಜಾಬಲ್ಲಿ ಇರ್ತಾರೆ. ಅವರು ತುಂಬ ಖುಷಿ ಪಟ್ಬಿಟ್ಟು, ನಿಮ್ಮ ಕೆಲಸನ ನಾವು ಭಾಳ ಮೆಚ್ಕೊಂಡಿದ್ದಿತ್ತು, ಈ ಥರ ಯಾರೂ ಇರೋದಿಲ್ಲ ಈ ಕಾಲದಲ್ಲಿ, ನಿಮ್ಮ ನಂಬರ್ ಇದೆ ಅಲ್ವಾ, ನಾನು ನಿಮ್ಮ ಕಸ್ಟಮರ್ ಕೇರಿಂದ ತೊಗೊಂಡೆ, ಏನಿಲ್ಲ ನಿಮಗೊಂದು ಫೇವರ್ ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇದೆ ಅಂತೇಳಿ ಒಂದು 10,000 ರುಪೀಸ್ನ ಇವ್ರಿಗೆ ಸೆಂಡ್ ಮಾಡ್ತಾರೆ. ಅವನಿಗೆ ಭಾಳ ಶಾಕ್ ಆಗುತ್ತೆ, ಏನೊಂದು ಬೇಡ ಅಂತ ಹೇಳ, ಇಲ್ಲ ಬಂದ್ಬಿಟ್ಟಿದೆ, ಖುಷಿ ಪಡಲ್ಲ, ಸರಿ ಆಯಿತು ಅಂತ ಖುಷಿ ಪಡ್ತಾನೆ. ಅಷ್ಟರಲ್ಲಿ ಸದ್ಯ ಅರ್ಧ ದುಡ್ಡಾರ ಸೇವ್ ಆಯ್ತಲ್ಲ, ಇನ್ನು ಅರ್ಧ ದುಡ್ಡು ಏನಾರು ಮಾಡೋಣ ಅಂತ ಅಂದ್ಕೊಂಡು ಇದು ಮಾಡೋ ಅಷ್ಟರಲ್ಲಿ ಕಸ್ಟಮರ್ ಕೇರಿಂದ ಮತ್ತೆ ಕಾಲ್ ಬರುತ್ತೆ. ಸಾರಿ 1930 ಇಂದ ಕಾಲ್ ಬರುತ್ತೆ. ಅವರು ಅವರು ಇವನು ಅಮೌಂಟ್ ಏನಾಗಿತ್ತು 55,000 ರೂಪಾಯಿ ಅದನ್ನು ವಾಪಸ್ ರೀಫಂಡ್ ಮಾಡ್ತಾರೆ. ಇನ್ನು ಮುಂದೆ ಅವರು ನೀವು ಇದಾಗಿರಿ, ನೀವು ತುಂಬ ಲಕ್ಕಿ ಇದ್ದೀರಾ, ಆ್ಯಕ್ಚುಲಿ ನಿಮ್ಮ ಅಮೌಂಟ್ ರಿಕವರ್ ಆಗಿದೆ ಅಂತ ಹೇಳ್ಬಿಟ್ಟು ಅಮೌಂಟ್ನ ವಾಪಸ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ತುಂಬ thanks ಹೇಳ್ತಾನೆ. ಸೊ ಈಗ ಒಂದು ಕಡೆ ಕೂತ್ಕೊಂಡು ಖುಷಿಯಾಗಿ ದೇವ್ರಿಗೊಂದು ನಮಸ್ಕಾರ ಮಾಡಿ ತುಂಬ thanks god ಅಂತ ಇದು ಮಾಡಿ ಆಗ ಒಂದು ಮನಸ್ಸಲ್ಲಿ ಯೋಚನೆ ಮಾಡ್ತಾನೆ, ಕಷ್ಟ ಎಲ್ಲರಿಗೂ ಬರುತ್ತೆ ಹೋಗುತ್ತೆ, ಆದರೆ ನಾನೇನಾದರೂ ತಪ್ಪು ಮಾಡಿಬಿಟ್ಟಿದ್ದಿದ್ರೆ ಜೈಲು ಮತ್ತು ಜನಗಳು ಚೀತು ಅಂತ ಒಗೆಯೋದು, ದುಡ್ಡಿನ ಜೊತೆಗೆ ಮರ್ಯಾದೆನೂ ಹೋಗ್ತಾಯಿತ್ತು. ಸೊ ನಾವು ಮಾಡಿದ್ದು ಒಳ್ಳೆಯದೇ ಆಯಿತು. ಆ್ಯಕ್ಚುಲಿ ನೋಡು, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ ಅನ್ನೋವಂಥದ್ದೊಂದು ಗಾದೆ ಮತ್ತು ಒಂದು ಅನುಭವದ ಮಾತು ಯಾವುದೂ ಸುಳ್ಳಾಗೋದಿಲ್ಲ ಅಂತ ಫೀಲ್ ಆಗ್ತಾನೆ. ಅದೇ ಗುಡ್ ಆ್ಯಂಡ್ ಬ್ಯಾಡ್ ಎಲ್ಲರಲ್ಲೂ ಇರುತ್ತೇ ಇರುತ್ತೆ. ನಾವು ಯಾವುದನ್ನು ಮಾಡ್ತೀವೋ ಅದ್ರ ಮೇಲೆ ಆ ದೇವರು ಫಲಾಫಲನ ಕೊಡ್ತಾನೆ ಅನ್ನೋದು ಸತ್ಯ ಅನ್ನೋದು ರಿಯಲೈಸ್ ಆಗಿ ನಗ್ನಗ್ತಾ ಗಾಡಿ ಮುಂದೆ ಹೋಗ್ತಾನೆ. ಸೊ ಇದು ನನ್ನ ಚಿಕ್ಕ ಕತೆ. ಈ ಕತೆ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹೇಗನ್ನಿಸ್ತು ಈ ಕತೆ? ನಮ್ಮ ಹೊಸ ಕತೆಗಾರನ ಹೊಸ ಕತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮಾಡೋದ್ರ ಮೂಲಕ ಕತೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ತಿಳಿಸ್ಬೋದು. ಇನ್ನೂ ಕಂಟಿನ್ಯೂಸ್ ಆಗಿ ಕತೆಗಳು ಬರುತ್ತೆ, ನೋಡ್ತಾ ಇರಿ, ಕೇಳ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much.